ನಮಸ್ಕಾರ. ನಮ್ಮ ಮಕ್ಕಳು ನಮ್ಗಿಂತಲೂ ಶ್ರೇಷ್ಠವಾಗಿ ಬೆಳಿಬೇಕು, ಉನ್ನತ ಹುದ್ದೆಯಲ್ಲಿರಬೇಕು, ಉನ್ನತ ಜೀವನವನ್ನು ಮಾಡ್ತಿರ್ಬೇಕು ಅನ್ನೋ ಕನಸು ಪ್ರತಿಯೊಬ್ಬ ತಂದೆ ತಾಯಿಯ ಮನದಲ್ಲಿ ಮೂಡಿರ್ತದೆ. ಈ ಕನಸನ್ನು ನನಸಾಗಿಸ್ಬೇಕಂದ್ರೆ ನಾವು ಏನು ಮಾಡಬೇಕು ಅನ್ನೋದು ನಮ್ಮೆದುರು ಇರ್ತಕ್ಕಂಥ ಒಂದು ಪ್ರಶ್ನೆ. ನಮ್ಮ ಮಕ್ಕಳು ನಮ್ಗಿಂತಲೂ ಸುಖವಾಗಿ ಬಾಳಬೇಕು ಅನ್ನೋ ಉದ್ದೇಶ ನಮ್ದಾಗಿದ್ದಾಗ, ನಮ್ಮ ಮಕ್ಕಳು ನಮ್ಗಿಂತಲೂ ಸುಖವಾಗಿ ಬಾಳಬೇಕು ಅನ್ನೋದಕ್ಕಾಗಿ ನಾವೇನು ಮಾಡಬೇಕು ಅನ್ನೋ ಪ್ರಶ್ನೆ ನಮ್ಮ ಮುಂದೆ ಬಂದು ಕುಂದಿರ್ತದ. ಅವಾಗ ನಾವು ಮಾಡಬೇಕಾದದ್ದಿಷ್ಟೇ, ಅವರಿಗೆ ಆದರ್ಶವಾಗಿರ್ಬೇಕು. ನಾವು ಮಾತಿನ ಮೂಲಕ ಅವರಿಗೆ ಹೇಳೋದಲ್ಲ, ನಮ್ಮ ಕೆಲಸಗಳು ಅವರಿಗೆ ಸಂದೇಶವನ್ನು ನೀಡುವಂತಿರಬೇಕು. ಆ ರೀತಿಯಾದಾಗ ಆ ಮಕ್ಕಳು ನಮ್ಗಿಂತಲೂ ಉನ್ನತ ಮಟ್ಟದಲ್ಲಿ ಉತ್ತಮವಾದ ಜೀವನವನ್ನು ಸಾಗಿಸಲಿಕ್ಕೆ ಸಾಧ್ಯ ಆಗ್ತದೆ. ಮಗಳು ತಾಯಿಯ ಅನುಕರಣೆ ಮಾಡ್ತಾಳೆ, ಮಗ ತಂದೆಯ ಅನುಕರಣೆ ಮಾಡ್ತಾನೆ ಹೆಚ್ಚಾಗಿ. ಆದರೆ ಮಗಳಿಗೆ ತಂದೆ ಅಂದರೆ ಇಷ್ಟ, ಮಗನಿಗೆ ತಾಯಿ ಅಂದರೆ ಇಷ್ಟ. ಇಲ್ಲಿ ಮಕ್ಕಳು ಒಂಚೂರು ತಂದೆಯನ್ನಾರೇ ಹೆಚ್ಚಿಗೆ ಪ್ರೀತಿಸ್ಬೋದು, ತಾಯಿಯನ್ನಾರೇ ಹೆಚ್ಚಿಗೆ ಪ್ರೀತಿಸ್ಬೋದು. ಆದರೆ ಅವರಿಬ್ಬರ ಜೀವನದಿಂದ ನೋಡಿ ಕಲಿತಿರ್ತಾರೆ. ಅದಕ್ಕಾಗಿ ತಾಯಿಯ ನಡತೆ ಮಗಳನ್ನು ರೂಪಿಸ್ತದೆ, ತಂದೆಯ ದುಡಿಮೆ ಮಗನನ್ನು ರೂಪಿಸ್ತದೆ. ಈ ರೀತಿಯಾಗಿ ಇರೋದರಿಂದಾಗಿ ನಾವು ತಂದೆ ತಾಯಿ ಆದವರು ತುಂಬ ಸೂಕ್ಷ್ಮವಾಗಿ ಮಕ್ಕಳ ಎದುರು ಇರಬೇಕಾಗ್ತದೆ. ತುಂಬ ಸೂಕ್ಷ್ಮವಾಗಿ ಅಂತಂತೇಳಿ ಭಾಳಷ್ಟು ನಾಟಕ ಮಾಡ್ಕೊಂತ ಇರೋದನ್ನ ಅವಶ್ಯಕತೆ ಇಲ್ಲ. ಮಕ್ಕಳ ಎದುರು ನಾವು ಆದರ್ಶಪ್ರಾಯವಾಗಿರ್ಬೇಕಾಗ್ತದೆ. ಆದರ್ಶಪ್ರಾಯವಾಗಿದ್ದೇವೆ ಅಂದ್ರೆ ಅವ್ರು ನಮ್ಮನ್ನು ಗೌರವಿಸ್ತಾರೆ, ನಮ್ಮನ್ನು ಅನುಕರಿಸ್ತಾರೆ. ನಾವು ಕೆಟ್ಟದಾಗಿದ್ರೂ ನಮ್ಮನ್ನು ಅನುಕರಿಸ್ತಾರೆ, ಒಳ್ಳೆಯದಾಗಿದ್ರೂ ನಮ್ಮನ್ನು ಅನುಕರಿಸ್ತಾರೆ. ಆ ಕಾರಣಕ್ಕಾಗಿ ನಮ್ಮ ನಡೆ ನುಡಿ ಈ ಎರಡು ನಾವು ಚೆಂದಾಗಿಟ್ಕೋ ಪ್ರಯತ್ನ ಮಾಡಬೇಕು. ಮಗಳು ತಾಯಿಯ ಅನುಕರಣೆ ಜಾಸ್ತಿ ಮಾಡ್ತಾ ಇರ್ತಾಳೆ, ಅದಕ್ಕೆ ತಾಯಿಯ ನಡತೆಯಂತೆ ಮಗಳು ಕೂಡ ನಡೀತಾಳೆ. ತಾಯಿ ಹೋದ ದಾರಿಯಲ್ಲಿ ಮಗಳು ಕೂಡ ನಡೆಯುವುದು ಸಾಮಾನ್ಯ. ತಾಯಿ ಇದ್ದಂತೆ ಮಗಳು ಇರ್ತಾಳೆ. ನಮ್ಮ ಮಗಳು ಚೆಂದಾಗಿರ್ಬೇಕು ಅಂತಂದ್ರೆ ಮೊದಲು ತಾಯಿ ಆದವಳು ಆದರ್ಶಪ್ರಾಯವಾಗಿರ್ಬೇಕು.
ಆದರ್ಶ ಮಾತುಗಳು ಹೇಳೋದಲ್ಲ, ಕೃತಿಗಳ ಮೂಲಕ ಆ ಮಕ್ಕಳಿಗೆ ತೋರಿಸ್ತಾ ಇರಬೇಕು. ಅಂತ ತಂದೆಯ ದುಡಿಮೆ ಮಗನಿಗೆ ಆದರ್ಶಪ್ರಾಯವಾಗಿರುತ್ತೆ. ತಂದೆ ಪ್ರಾಮಾಣಿಕವಾಗಿ ದುಡಿತಾ ಇದ್ದ ಅಂದರೆ, ಆ ದುಡಿಮೆಯಲ್ಲಿ ಪ್ರಾಮಾಣಿಕತೆ ಇತ್ತು ಅಂದರೆ ಮಗನೂ ಕೂಡ ಪ್ರಾಮಾಣಿಕೆ ಅಂತ ದುಡಿಯುವುದನ್ನು ಕಲಿತಾನೆ. ತಂದೆಯ ದುಡಿಮೆಯಲ್ಲಿ ಏನಾದರೂ ಅಪ್ರಾಮಾಣಿಕತೆ ಇತ್ತಂದ್ರೆ ಮಗನು ಅದೇ ದಾರಿ ಹಿಡಿತಾನೆ. ಯಾಕಂದ್ರೆ ಸಣ್ಣವನು ಹಿಡಿದು ನೋಡ್ಕೊಂತ ಬೆಳೆದದ್ದು ಅದನ್ನೇ, ಅದೇ ಮಾಡ್ಬೇಕಂತೇಳಿ ಆತ ನಿರ್ಧರಿಸ್ಬಿಡ್ತಾನೆ. ಎಲ್ಲೋ ಅದೃಷ್ಟಕ್ಕೆ ಕೆಲವೊಂದು ಬಾರಿ ಜಾಣ ಮಕ್ಕಳು, ತಿಳುವಳಿಕೆ ಇದ್ದಂಥ ಮಕ್ಕಳು ಇರ್ತಾರೆ. ಅವಾಗ ತಮ್ಮ ತಂದೆ ತಾಯಿಯ ವರ್ತನೆಗಳೇ ಸರಿ ಇಲ್ಲ ಅಂತೇಳಿ ಗುರುತಿಸುವಂಥ ಮಕ್ಕಳು ಕೂಡ ಅಪರೂಪದ ಮಕ್ಕಳು ಇರ್ತಾರೆ. ಅಂಥವರು ತಮ್ಮ ತಂದೆ ತಾಯಿಯ ಕೆಲಸಗಳನ್ನಾಗಲಿ ನಡೆಗಳನ್ನಾಗಲಿ ಅನುಕರಣೆ ಮಾಡೋದಿಲ್ಲ. ಯಾವಾಗ ಸರಿ ಯಾವಾಗ ತಪ್ಪು ಅಂತ ಗುರುತಿಸುವ ಮಕ್ಕಳು ಅಪರೂಪ. ತಮ್ಮ ಮಿತ್ರರೊಂದಿಗೆ ಬೆರೆತುಕೊಂಡು ಮಿತ್ರರ ಸಮಾಜದ ವಿವಿಧ ಕುಟುಂಬಗಳಲ್ಲಿ ನೋಡಿ ಕಲಿತಿರ್ತಾರೆ. ಅಂಥವ್ರು ತಮ್ಮ ತಂದೆ ತಾಯಿಯ ತಪ್ಪು ಇತ್ತು ಅಂದ್ರೆ ತಪ್ಪು ಅಂತೇಳಿ ಗುರುತಿಸುವಂಥ ಸಾಮರ್ಥ್ಯ ಹೋಗಿತ್ತಂದ್ರೆ ಅವ್ರು ಭಾಳ ಅದೃಷ್ಟವಂತರು. ಯಾಕಂದ್ರೆ ಎಲ್ಲರೂ ನಾವು ನಮ್ಮ ತಂದೆ ತಾಯಿಯನ್ನ ಕಣ್ಮುಚ್ಚಿ ನಂಬ್ತೀವಿ, ಆರಾಧಿಸ್ತೀವಿ. ಯಾಕಂದ್ರೆ ಅವರಲ್ಲಿ ಅನೇಕ ತಪ್ಪುಗಳು ಇರ್ತಾವಂದ್ರೂ ನಾವು ಅವರ ಒಂದು ಅಭಿಮಾನಕ್ಕಾಗಿ ಅದನ್ನು ಸ್ವೀಕರಿಸ್ಬಿಡ್ತೀವಿ. ಅದು ನಮ್ಮನ್ನು ಕೂಡ ತಪ್ಪು ದಾರಿಗೆ ತೆಗೆದುಕೊಂಡು ಹೋಗ್ತಿರ್ತದೆ. ಆ ಮಕ್ಕಳನ್ನು ತಪ್ಪು ದಾರಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಅಲ್ಲಿ ಆಗ್ತಿರ್ತದೆ. ಅದಕ್ಕೆ ಅಂಥ ಮಕ್ಕಳು ಏನಾದರೂ ಗುರುತಿಸುವಂಥ ಮಕ್ಕಳು ಇದ್ರು ಅಂದ್ರೆ ಅವರು ದುಃಖಿಸ್ತಾರೆ ತಂದೆ ತಾಯಿಯ ಕಾರಣಕ್ಕಾಗಿ. ಎಂಥ ತಂದೆ ತಾಯಿ ಕೊಟ್ಟಪ್ಪ ಭಗವಂತ ನನಗೆ. ಈ ಸಮಾಜದ ಬೇರೆ ಬೇರೆ ಮಕ್ಕಳಿಗೆ ಉತ್ತಮವಾದ ತಂದೆ ತಾಯಿಗಳಿದ್ರೆ ನನಗೆ ಇಂಥವ್ರು ಅದಾರಲ್ಲ ಅಂತದ್ದು ದುಃಖಿಸ್ತಾರೆ. ದುಃಖಿಸಿ ಅವ್ರ ದಾರಿಯಲ್ಲಿ ಅವ್ರು ನಡೆಯಲ್ಲ, ಅವ್ರು ಬೇರೆ ದಾರಿನೇ ಆಯ್ಕೊಳ್ತಾರೆ. ಉತ್ತಮವಾದದ್ದನ್ನು ಗುರುತಿಸುವ ಸಾಮರ್ಥ್ಯ ಅವರಲ್ಲಿ ಇರ್ತದೆ. ಉತ್ತಮವಾದ ದಾರಿಯನ್ನೇ ಅವರು ಆಯ್ದುಕೊಂಡು ಸಾಕ್ತಾರೆ. ನಮ್ಮ ತಂದೆ ತಾಯಿ ನಡೆದಂಥ ದಾರಿಯಲ್ಲಿ ಸಾಗಲ್ಲ ಅವರು. ಯಾಕಂದ್ರೆ ತಂದೆ ದುಡಿಮೆ ಅಪ್ರಾಮಾಣಿಕದ್ದಾಗಿರ್ತದೆ, ತಾಯಿಯ ನಡತೆ ಸರಿ ಇರುವುದಿಲ್ಲ. ಆಗ ಮಗಳು ತಾಯಿಯ ನಡತೆನ ಅನುಕರಿಸೋದಿಲ್ಲ, ಮಗ ತಂದೆಯ ದುಡಿಮೆಯನ್ನು ಅನುಕರಿಸೋದಿಲ್ಲ. ಆತ ಅವ್ರಿಗಿಂತಲೂ ಉತ್ತಮವಾಗಿ ಬದುಕಬೇಕು ಅನ್ನೋ ಕನಸನ್ನು ಕಟ್ಟಿಕೊಂಡು ಸಾಗ್ತಾ ಇರ್ತಾನೆ.
ಇನ್ನು ಗುರುತಿಸುವ ಸಾಮರ್ಥ್ಯ ಇಲ್ಲಪ್ಪ ಆ ಮಕ್ಕಳಲ್ಲಿ ಅಂತಂದ್ರೆ, ತಮ್ಮ ತಂದೆ ತಾಯಿಯಲ್ಲಿನ ದೋಷವನ್ನ ತಪ್ಪನ್ನ ಗುರುತಿಸುವ ಸಾಮರ್ಥ್ಯ ಮಕ್ಕಳಲ್ಲಿ ಇಲ್ಲ ಅಂತಂದ್ರೆ ಆ ಮಕ್ಕಳು ಕೆಟ್ಟ ದಾರಿಯಲ್ಲಿ ನಡೆಯಕ್ಕೆ ಶುರು ಮಾಡಿಬಿಡ್ತಾರೆ. ಯಾಕಂದ್ರೆ ಮಾದರಿನೇ ಕೆಟ್ಟದಾಗಿರ್ತದೆ, ಅವರು ಅದನ್ನು ಅನುಕರ್ಸಕ್ಕೆ ಶುರು ಮಾಡ್ತಾರೆ. ಅನುಕರಿಸಿದ ನಂತರ ಅವರು ಕೆಟ್ಟ ದಾರಿಯಲ್ಲಿ ಸಾಗ್ತಾರೆ. ಸಾಗಿದ ಸಂದರ್ಭದಲ್ಲಿ ಯಾವ ತಂದೆ ಯಾವ ತಾಯಿ ಆ ಮಕ್ಕಳನ್ನ ಕೆಟ್ಟ ದಾರಿಗೆ ಸಾಗ್ಲಿಕ್ಕೆ ಪ್ರೇರಣೆ ಆಗಿರ್ತಾರಲ್ಲ, ಅವರು ಆ ಮಕ್ಕಳಿಗೆ ತಿದ್ದಿ ಹೇಳಕ್ಕೆ ಸಾಧ್ಯ ಆಗಲ್ಲ. ಯಾಕಂದ್ರೆ ಆ ಅರ್ಹತೆಯನ್ನೇ ಅವ್ರು ಕಳೆದುಕೊಂಡಿರ್ತಾರೆ. ಏನಾದ್ರು ಹೇಳಕ್ ಹೋದ್ರೆ ಮಕ್ಕಳಂತಾವ್, ನೀ ಏನು ಸುದ್ದಿ ಇದೆಯಪ್ಪ ಅಂತ, ಮೊದಲು ನೀ ಸುದ್ದ ಅಂತಾರೆ. ನನಗೆ ಹೇಳಕ್ ಬರ್ತಲ್ಲ, ನೀನು ಸರಿಯಾ, ನೀನು ಮಾಡಿದ್ದು ಅದನ್ನೇ, ಈಗ ನಾನು ಅದನ್ನೇ ಮಾಡಕತ್ತೀನಿ ಅಂತೇಳಿ ಅವರು ತಂದೆ ತಾಯಿಯನ್ನು ಪ್ರಶ್ನಿಸ್ತಾರೆ. ಆ ಕಾರಣಕ್ಕಾಗಿ ತಂದೆ ತಾಯಿಯಲ್ಲಿ ಅವರನ್ನ ಪ್ರಶ್ನಿಸುವ ಹಕ್ಕನ್ನೇ ಕಳೆದುಕೊಂಡು ಬಿಡ್ತಾರೆ. ಮಾತಾಡೋಕ್ಕಾಗಲ್ಲ. ಇವ್ರ ಜೀವನ ಹೆಂಗೆ ಕೆಳಮಟ್ಟಕ್ಕೆ ಹೋಗಿರ್ತದೆ, ಅವ್ರ ಜೀವನ ಇವ್ರಿಗಿಂತಲೂ ಕೆಳಮಟ್ಟಕ್ಕೆ ಹೋಗಿರ್ತದೆ. ಯಾಕಂದ್ರೆ ಇವರು ತಪ್ಪು ದಾರಿಯಾಗಿ ನಡೆದಿರ್ತಾರೆ. ನಡೆಯೋದಾಗ ಖುಷಿ ಇರ್ತದೆ, ನಡೆದ ನಂತರ ಫಲಿತಾಂಶ ಪಡೆಯೋದಾಗ ಭಾಳ ಕಷ್ಟ ಇರ್ತದೆ. ಅವಾಗ ಗೊತ್ತಾಗಿರ್ತದೆ ಈ ದಾರಿ ನಾವು ನಡೆದಿದ್ದು ತಪ್ಪು ಅಂತೇಳಿ ತಂದೆ ತಾಯಿ ಗೊತ್ತಿರ್ತದೆ. ಆದರೆ ಮಕ್ಳಿಗೆ ನೋಡಿ ಬೆಳೆದು ಬಿಟ್ಟಿರ್ತಾರೆ ಅಷ್ಟಿಗೆ. ಇವ್ರ ಫಲಿತಾಂಶ ತಿಳ್ಕೊಳ್ಳೋಷ್ಟಿಗೆ ಆ ಮಕ್ಕಳು ಇವ್ರ ದಾರಿ ಸಾಗಿದ ದಾರಿಯನ್ನು ನೋಡಿ ಬೆಳೆದಿರ್ತಾರೆ, ಅವರು ಅದೇ ದಾರಿಯನ್ನು ಸಾಗ್ತಿರ್ತಾರೆ. ಸಾಗುವಂಥ ಸಂದರ್ಭದಲ್ಲಿ ಅವ್ರಿಗೆ ಆನಂದ ಸಿಗ್ತಿರ್ತದೆ. ಮುಂದೆ ಫಲಿತಾಂಶ ಘೋರ ಆದ ಅನ್ನೋದು ತಂದೆ ತಾಯಿಗೆ ಗೊತ್ತಾಗಿರ್ತದೆ, ಇವ್ರಿಗೆ ಗೊತ್ತಾಗಿರಲ್ಲ. ಇವ್ರಿಗೆ ತಿಳಿಯಳಕ್ಕೆ ಅವ್ರು ಬಂದ್ರೆ ಅಂದ್ರೆ ಅವ್ರ ಮಾತು ಇವ್ರು ಕೇಳಲ್ಲ. ಯಾಕಂದ್ರೆ ಆ ಹೇಳುವ ಅರ್ಹತೆನೇ ಅವರು ಕಳ್ಕೊಂಡಿರ್ತಾರೆ. ಅದಕ್ಕಾಗಿ ಮಕ್ಕಳಿಗೆ ನಾವು ಮಾತಿನ ಮೂಲಕ ಮಾದರಿಯಾಗಬಾರದು, ನಡತೆಯ ಮೂಲಕ ಮಾದರಿಯಾಗಬೇಕು. ಧನ್ಯವಾದಗಳು.